Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಅರವತ್ತ್ಮೂರು. ಅಭಿ ಪ್ರಾದ್ಯ ಮನೆಯಿಂದ ಹೋಗಿ ಆದ ಮೇಲೆ ರೂಮ್ ಸೇರಿಕೊಂಡ ಪ್ರಾದ್ಯ ಅಭಿ ಮಾತನ್ನೇ ನೆನೆದು ಬಿಕ್ಕಿ ಬಿಕ್ಕಿ ಅತ್ತಳು. ಎಷ್ಟು ಅತ್ತರೂ ಅವಳ ನೋವು ಕಮ್ಮಿಯಾಗಲಿಲ್ಲ. ಮನಸ್ಸಲ್ಲಿ ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಟುಕೊಂಡು ಟೈಮ್ ಪಾಸ್ಗೆ ಪ್ರೀತಿಸಿದ್ದು ಅನ್ನೋದನ್ನು ರಾಮಚಂದ್ರರ ಮುಂದೆ ಹೇಳಿ ಅವರನ್ನು ಅವಳ ಮನೆಯಿಂದ ಕಳಿಸುವುದು ಮಾತ್ರ ಅವಳ ಉದ್ದೇಶವಾಗಿತ್ತು. ಅವಳು ಅಂದುಕೊಂಡಂತೆ ಆಗದೆ ವಿಧಿಯ ಸಂಚು ಬೇರೆಯೇ ಇತ್ತು. ಅವಳ ಒಂದು ಸುಳ್ಳು ಕೇಳಿಸಿಕೊಂಡವ ಅದನ್ನೇ ನಿಜವೆಂದು ನಂಬಿ ಅವಳ ಮನಸ್ಸಿಗೆ ನೋವು ಮಾಡಿಯೇ ಅಲ್ಲಿಂದ ಹೋಗಿದ್ದ. ಮಗಳ ಮನಸ್ಸಿನ ನೋವು ಲೆಕ್ಕಿಸದೆ ತಮ್ಮ ಮರ್ಯಾದೆಯ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದ ಕುಮಾರ್ ಅವರಿಗೆ ಮಗಳು ರಾಮಚಂದ್ರರ ಮುಂದೆ ಆಡಿದ ಮಾತು ಕೇಳಿ ಸಂತಸವಾಗಿತ್ತು. ಅಭಿ ಕೂಡ ಆ ಮಾತನ್ನೆಲ್ಲ ಕೇಳಿಸಿಕೊಂಡ ಅಂದ ಮೇಲೆ ಮುಂದೆ ಅವನಿಂದ ಯಾವ ತೊಂದರೆಯೂ ಬರುವುದಿಲ್ಲ ಅನ್ನೋದು ಗೊತ್ತಾಯಿತವರಿಗೆ. ಮನಸ್ಸಲ್ಲೇ ಮಂಡಕ್ಕಿ ತಿನ್ನುತ್ತಿದ್ದವರಿಗೆ ಮಗಳ ನೋವು ಸಂಕಟ ಯಾವುದೂ ಲೆಕ್ಕಕ್ಕಿರಲಿಲ್ಲ. ಅಳು, ಇನ್ನೂ ಜೋರಾಗಳು, ನೀನೇ ಬೇಕು ಅಂತ ಮಾಡ್ಕೊಂಡಿದ್ದಲ್ವಾ, ಜೋರಾಗಳು ಅಳುತ್ತಿದ್ದವಳನ್ನು ನೋಡಿ ಆದ್ಯ ಹೇಳಿದಳು. ಅವಳಿಗೇನು ಉತ್ತರಿಸದೆ ಅಭಿನ ನೆನೆ ನೆನೆದು ಅಳುತ್ತಿದ್ದಳು ಪ್ರಾದ್ಯ. ನಾನು ಮೊನ್ನೆನೇ ನಿನ್ಗೆ ಹೇಳ್ದೆ ಅಂತ ಒಳ್ಳೆ ಹುಡುಗನನ್ನ ಕಳ್ಕೋಬೇಡ, ಅವನು ಬಾ ಅಂತ ಹೇಳಿದ್ರೆ ಅವನ ಜೊತೆ ಹೊರಟೋಗು ಅಂತ. ಕೇಳಿದ್ಯಾ ನನ್ನ ಮಾತು? ಈಗ ಈ ಅಳು ಯಾಕೆ? ಆದ್ಯ ಮಾತಿಗೆ ಉತ್ತರಿಸುವ ಸ್ಥಿತಿಯಲ್ಲಿ ಇರಲಿಲ್ಲ ಪ್ರಾದ್ಯ. ಅಪ್ಪ ಅಮ್ಮ ನಿನ್ ಖುಷಿನ ಕಿತ್ಕೊಂಡು ಅವರ ಸ್ವಾರ್ಥನ ಮಾತ್ರ ನೋಡ್ತಾ ಇದ್ದಾರೆ. ಅಭಿ ಹತ್ತಿರ ನಿಜ ವಿಷಯ ಹೇಳಿ ಅವನ ಜೊತೆ ಹೊರಟೋಗು. ಅವನ ಹತ್ತಿರ ನಿಜ ಹೇಳೋಕೆ ಆಗದೇ ಇದ್ರೆ ಅವನ ಅಪ್ಪನ ಜೊತೆ ಆದ್ರೂ ಹೇಳಿ ಅವರ ಸಹಾಯ ತಗೋ. ಮುಂದೊಂದು ದಿನ ನೀನು ಅಭಿ ಜೊತೆ ಚೆನ್ನಾಗಿರೋದನ್ನ ನೋಡಿ ಅಪ್ಪ ಅಮ್ಮ ಖಂಡಿತ ನಿನ್ನ ಕ್ಷಮಿಸ್ತಾರೆ. ಆದ್ಯ ಹೇಳಿದಾಗ ಅವಳ ಮುಖ ಒಮ್ಮೆ ನೋಡಿ ಕಣ್ಣೊರೆಸಿಕೊಂಡ ಪ್ರಾದ್ಯ, ಬೇಡ ಅಕ್ಕ, ಅಪ್ಪ ಅಮ್ಮ ನಮಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ, ಅವರ ಖುಷಿಗೋಸ್ಕರ ಅವರ ಮಾತು ನಡೆಸಿಕೊಡೋದು ನಮ್ಮ ಕರ್ತವ್ಯ ಹೇಳಿದಳು. ಅವರ ಖುಷಿಗೋಸ್ಕರ ನಿನ್ ಖುಷಿನ ನಿನ್ ಪ್ರೀತಿನ ತ್ಯಾಗ ಮಾಡ್ತೀಯಾ ಕೇಳಿದಳು ಆದ್ಯ. ಹೌದು, ಮನಸ್ಸಲ್ಲಿ ಅವನನ್ನು ಹುಚ್ಚಿಯಂತೆ ಪ್ರೀತಿಸುತ್ತಿದ್ದರೂ ಸುಳ್ಳಾಡಿದಳು ಪ್ರಾದ್ಯ. ಹಾಗಾದ್ರೆ ನೀನು ಆಗ ಎಲ್ಲರ ಮುಂದೆ ಹೇಳಿದೆ ನಿಜನಾ? ನೀನು ಅವನನ್ನ ಟೈಮ್ ಪಾಸ್ಗೆ ಪ್ರೀತಿಸಿದ? ಪ್ರಾದ್ಯ ಉತ್ತರದಿಂದ ಅಸಮಾಧಾನಗೊಂಡ ಆದ್ಯ ಕೇಳಿದರೆ ಮೌನವೇ ಪ್ರಾದ್ಯ ಉತ್ತರವಾಗಿತ್ತು. ಅರ್ಥ ಮಾಡಿಕೊಳ್ಳಬೇಕಾದವರೇ ಅಪಾರ್ಥ ಮಾಡಿಕೊಂಡಿರುವಾಗ ಬೇರೆಯವರಿಗೆ ಮತ್ತೆ ಅರ್ಥ ಮಾಡಿಸುವ ತಾಳ್ಮೆ ಅವಳಿಗಿರಲಿಲ್ಲ. ಬಸ್ ಸ್ಟ್ಯಾಂಡ್ನಲ್ಲಿ ಮಾತಾಡುತ್ತಿದ್ದಂತೆ ಕುಸಿದು ಬಿದ್ದ ರಾಮಚಂದ್ರರ ಬಳಿ ಹೋದ ಅಭಿ ಅವರನ್ನು ಅವನ ಮಡಿಲಿಗೆಳೆದುಕೊಂಡ. ಇಲ್ನೋಡಿ, ಏನಾಯ್ತು ನಿಮ್ಗೆ, ಕಣ್ಬಿಡಿ ಅವರ ಕೆನ್ನೆ ತಟ್ಟುತ್ತಾ ಎಚ್ಚರಿಸಲು ಪ್ರಯತ್ನಿಸಿದ ಅಭಿ. ಎಷ್ಟು ಎಚ್ಚರಿಸಿದರೂ ರಾಮಚಂದ್ರರು ಕಣ್ಣು ಬಿಡಲಿಲ್ಲ. ಅವರ ಅನಾರೋಗ್ಯದ ಬಗ್ಗೆ ಮೊದಲೇ ಗೊತ್ತಿದ್ದ ಅಭಿ ತಡ ಮಾಡದೆ ಬಸ್ ಸ್ಟ್ಯಾಂಡ್ನಲ್ಲಿದ್ದವರ ಸಹಾಯದಿಂದ ಆಟೋದಲ್ಲಿ ಹತ್ತಿರವಿದ್ದ ಆಸ್ಪತ್ರೆಗೆ ಕರೆದೊಯ್ದ.
ಮನೆಯವರಿಗೋಸ್ಕರ ನಾನು ಪ್ರೀತಿ ಮಾಡಿದ ಹುಡುಗನನ್ನ ಟೈಮ್ ಪಾಸ್ಗೆ ಪ್ರೀತಿಸಿದ್ದು ಅಂತ ಹೇಳ್ಬೇಕಾಯ್ತು. ಅಭಿ ದೃಷ್ಟಿಯಲ್ಲಿ ನಾನು ತುಂಬಾ ಕೆಟ್ಟವಳಾಗ್ಬಿಟ್ಟೆ. ನಂಗೆ ಅಭಿ ಅಂದ್ರೆ ಪ್ರಾಣ ಅಂತ ಇವರಿಗೆಲ್ಲ ಹೇಗ್ ಗೊತ್ತಾಗ್ಬೇಕು? ಮನೆಯವರು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ ನನ್ನ ಅಭಿ ಕೂಡ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ನನಗಿಂತ ಹೆಚ್ಚಾಗಿ ಅಭಿ ನನ್ನ ಪ್ರೀತಿಸ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೆ. ಅಷ್ಟು ಪ್ರೀತಿಸೋನಿಗೆ ನನ್ನ ಮನ್ಸಲ್ಲಿ ಏನಿದೆ ಅನ್ನೋದು ಗೊತ್ತಾಗೋದಿಲ್ವಾ? ಅಂಕಲ್ ನಾನು ಕಳಿಸೋಕೆ ಹೇಳಿದ ಸುಳ್ಳನ್ನೇ ನಿಜ ಅಂತ ಎಷ್ಟು ಬೇಗ ನಂಬಿದ. ಒಬ್ಬನನ್ನ ಮನಸಾರೆ ಪ್ರೀತಿಸಿ ಇನ್ನೊಬ್ಬನನ್ನು ನಾನು ಹೇಗ್ ಮದ್ವೆ ಆಗ್ಲಿ? ಅಭಿನ ಮರೆತು ಬದುಕೋಕೆ ನನ್ನಿಂದ ಆಗುತ್ತಾ? ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಮದುವೆ ಅಂತ ಆದ್ರೆ ಅದು ಅಭಿ ಜೊತೆ ಮಾತ್ರ. ಈಗ ಈ ಮದುವೆ ಬೇಡ ಅಂತ ಹೇಳಿದ್ರೆ ಅಪ್ಪ ಒಪ್ತಾರಾ? ಖಂಡಿತ ಒಪ್ಪಲ್ಲ. ನಾನಿದ್ರೆ ತಾನೇ ಅಪ್ಪ ಅಮ್ಮ ನಂಗೆ ಇಷ್ಟ ಇಲ್ಲದ ಮದುವೆ ಮಾಡೋದು. ನಾನೇ ಇಲ್ಲ ಅಂದ್ರೆ ಹೇಗ್ ಮಾಡ್ತಾರೆ? ಹೆತ್ತವರ ಆಸೆಯನ್ನ ಪೂರೈಸೋಕೆ ಹೋದ್ರೆ ನಾನ್ ಅವರಿಗೆ ಒಳ್ಳೆ ಮಗಳು ಅನಿಸ್ಕೊಳ್ಬೋದು. ಆದ್ರೆ ಅಭಿ ದೃಷ್ಟಿಯಲ್ಲಿ, ನನ್ನ ಅಭಿ ವಿಷಯ ಗೊತ್ತಿರುವವರ ದೃಷ್ಟಿಯಲ್ಲಿ ನಾನೊಬ್ಳು ಮೋಸಗಾರ್ತಿ ಆಗ್ತೀನಿ. ಒಬ್ಬರನ್ನ ಖುಷಿ ಪಡಿಸೋಕೆ ಹೋದ್ರೆ ಇನ್ನೊಬ್ಬರಿಗೆ ನೋವಾಗಿಯೇ ಆಗುತ್ತೆ. ಬೇಡ, ಹಾಗಾಗೋದು ನನ್ಗಿಷ್ಟ ಇಲ್ಲ. ನೋವಾದ್ರೆ ಇಬ್ರಿಗೂ ಆಗ್ಲಿ. ನಾನು ನಿಂಗೆ ಮೋಸ ಮಾಡಿಲ್ಲ ಅಂತ ನಿಂಗೆ ಗೊತ್ತಾಗುತ್ತೆ ಅಭಿ. ಇದು ಬಿಟ್ರೆ ನಂಗೆ ಬೇರೆ ದಾರಿ ಇಲ್ಲ. ಯೋಚಿಸುತ್ತಿದ್ದವಳ ಮನಸ್ಸು ಸ್ಥಿಮಿತ ಕಳೆದುಕೊಂಡಾಗಿತ್ತು. ಎಂದು ಯಾರಿಗೂ ಬೇಸರ ಮಾಡದ ಹುಡುಗಿ ಎಲ್ಲರಿಗೂ ಶಾಶ್ವತ ನೋವನ್ನು ಕೊಟ್ಟು ಹೋಗಲು ಅವಳ ಮನಸ್ಸನ್ನು ಗಟ್ಟಿಗೊಳಿಸಿದಳು. I am sorry, ನೀವು ಬರುವಾಗ ತಡ ಆಯಿತು. ಪ್ರಾಣ ಹೋಗಿ ಹದಿನೈದು ನಿಮಿಷ ಆಗಿದೆ. ಆಸ್ಪತ್ರೆಯಲ್ಲಿ ರಾಮಚಂದ್ರರನ್ನು ನೋಡಿದ ಡಾಕ್ಟರ್ ಹೇಳಿದಾಗ ಕುಸಿದು ಹೋದ ಅಭಿ. ಎದೆಯ ಆಳದಲ್ಲಿ ಏನೋ ವಿಚಿತ್ರ ವೇದನೆ ತಡೆಯಲಾರದೆ ಕಣ್ಣೀರು ಅವನ ಕೆನ್ನೆ ಮೇಲೆ ಜಾರಿತು. ಪ್ರೊಸೀಜರ್ ಮುಗಿಸಿದ ಮೇಲೆ ನೀವು ಬಾಡಿನ ತಗೊಂಡು ಹೋಗ್ಬೋದು. I am sorry ಹೇಳಿ ಡಾಕ್ಟರ್ ಅಲ್ಲಿಂದ ಹೋದರೆ ಒಂಟಿಯಾಗಿದ್ದ ಅಭಿಗೆ ದಿಕ್ಕು ತೋಚದಾಯಿತು. ಆ ಗಳಿಗೆಯಲ್ಲಿ ಏನು ಮಾಡುವುದೆಂದು ಗೊತ್ತಾಗದೆ ಕುರ್ಚಿಗೆ ಒರಗಿ ಕೂತು ಮುಖ ಮುಚ್ಚಿಕೊಂಡ. ಅಪ್ಪ ಅನ್ನುವ ಜೀವ ಕೂಡ ಏಕಾಏಕಿ ಬಿಟ್ಟು ಹೋಗಿದ್ದು ಆಘಾತವಾಗಿತ್ತು ಅವನಿಗೆ. ಶಿಲೆಯಂತೆ ಕೂತೇ ಇದ್ದವನನ್ನು ರಾಘವ್ನ ಕರೆ ಎಚ್ಚರಿಸಿತು. ಹೇಗೋ ಅವನಿಗೆ ವಿಷಯ ತಿಳಿಸಿ ಫೋನ್ ಜೇಬಿಗಿಳಿಸಿ ಗೋಡೆಗೆ ತಲೆ ಆನಿಸಿ ಕಣ್ಣು ಮುಚ್ಚಿದ. ಅವನಿಗೆ ಬುದ್ಧಿ ಬಂದಾಗಿನಿಂದ ರಾಮಚಂದ್ರರು ನಡೆದುಕೊಳ್ಳುತ್ತಿದ್ದ ರೀತಿ ಬೇಡವೆಂದರೂ ಒಂದೊಂದೇ ನೆನಪಾಗತೊಡಗಿತು. ಅವರು ಕೊನೆಯದಾಗಿ ಅವನ ಜೊತೆ ಆಡಿದ ಮಾತುಗಳು ಕೂಡ ನೆನಪಾಗಿ ಮತ್ತೆ ಕಣ್ಣು ತುಂಬಿಕೊಂಡ. ಅಭಿ ಗೆಳೆಯ ಬಂದು ಪಕ್ಕ ಕೂತು ಅವನ ಹೆಸರು ಕರೆದಾಗ ಕಣ್ತೆರೆದು ಅವನನ್ನು ನೋಡಿ ಕಣ್ಣಂಚು ಒರೆಸಿಕೊಂಡ ಅಭಿ. ಸಡನ್ನಾಗಿ ಏನಾಯ್ತು ಅಭಿ? ಅವರು ಮಂಗಳೂರಲ್ಲಿ ಇರೋದಲ್ವಾ, ಇಲ್ಲಿಗೆ ಯಾವಾಗ ಬಂದ್ರು? ಕೇಳಿದ ರಾಘವ್. ಗೊತ್ತಿಲ್ಲ, ಯಾರಿಗೋ ಸಿಗ್ಬೇಕು ಅಂತ ಅವರ ಮನೆಗೆ ಹೋಗಿದ್ದೆ, ಅಲ್ಲಿ ಇವರಿದ್ರು. ಅಲ್ಲಿಂದ ಊರಿಗೆ ಬಸ್ ಹತ್ತಿಸೋಣ ಅಂತ ನಾನೇ ಕರ್ಕೊಂಡೋದೆ. ಬಸ್ ಸ್ಟ್ಯಾಂಡ್ನಲ್ಲಿ ನನ್ನ ಜೊತೆ ಮಾತಾಡ್ತಾ ಇದ್ರು. ಸಡನ್ ಆಗಿ ಅದೇನಾಯ್ತು ಅಂತ ಗೊತ್ತಿಲ್ಲ ಹೇಳಿದ ಅಭಿ. ಹೌದಾ, ನಾನೊಮ್ಮೆ ಡಾಕ್ಟರ್ ಹತ್ತಿರ ಮಾತಾಡಿ ಬರ್ತೀನಿ. ಮನೆಗೆ ಫೋನ್ ಮಾಡಿ ವಿಷಯ ತಿಳಿಸು. ಇಂಥ ಸಮಯದಲ್ಲಿ ನೀನು ಗಟ್ಟಿಯಾಗಿರ್ಬೇಕು. ಅವರ ಆಯುಷ್ಯ ಇದ್ದಿದ್ದೇ ಅಷ್ಟು ಅನಿಸುತ್ತೆ. ಅಳ್ಬೇಡ, ಅಳೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ಮುಂದೆ ಏನೇನ್ ಕೆಲಸ ಆಗ್ಬೇಕು ಅದರ ಕಡೆ ಗಮನ ಕೊಡು. ನಿನ್ನ ಜೊತೆ ನಾನಿದ್ದೀನಿ. ಸಾಕಷ್ಟು ಧೈರ್ಯ ತುಂಬಿ ಡಾಕ್ಟರ್ ಜೊತೆ ಮಾತಾಡಲು ಹೋದ ರಾಘವ್.
ಪ್ರಾದ್ಯ ತುಂಬ ಒಳ್ಳೆಯ ಹುಡುಗಿ, ಅವಳ ಕೈ ಬಿಡಬೇಡ. ರಾಮಚಂದ್ರರು ಕೊನೆಯದಾಗಿ ಹೇಳಿದ್ದು ನೆನಪಾಗಲು ಕೋಪದಿಂದ ಕೈ ಮುಷ್ಟಿ ಹಿಡಿದ ಅಭಿ. ನಿನ್ನಿಂದ ನಾನು ಖುಷಿ, ನೆಮ್ಮದಿ ಎಲ್ಲವನ್ನೂ ಕಳ್ಕೊಂಡೆ. ಈ ಭೂಮಿ ಮೇಲೆ ನಾನು ಯಾರನ್ನಾದರೂ ತುಂಬಾ ದ್ವೇಷಿಸ್ತೀನಿ ಅಂದ್ರೆ ಅದು ನೀನ್ ಮಾತ್ರ. I hate you Pradya, I hate you a lot. ಮನಸ್ಸಲ್ಲಿ ಹೇಳಿಕೊಂಡವನ ಕಂಗಳು. ಎಲ್ಲ ಪ್ರೊಸೀಜರ್ ಮುಗಿಸಿ ಊರಿಗೆ ಹೊರಡಲು ಆಂಬ್ಯುಲೆನ್ಸ್ ವ್ಯವಸ್ಥೆ ಆಗುವಷ್ಟರಲ್ಲಿ ಸಂಜೆಯಾಗಿತ್ತು. ಬಾಡಿ ಆಂಬ್ಯುಲೆನ್ಸ್ಗೆ ಶಿಫ್ಟ್ ಮಾಡಿಸಿ ಅವನು ಆಂಬ್ಯುಲೆನ್ಸ್ ಹತ್ತದೆ ರಾಘವ್ ಎಲ್ಲ ಫಾರ್ಮಾಲಿಟೀಸ್ ಮುಗಿಸಿ ಬರುವುದನ್ನೇ ಕಾಯುತ್ತಿದ್ದ. ಅದೇ ಸಮಯಕ್ಕೆ ಇನ್ನೊಂದು ಆಂಬ್ಯುಲೆನ್ಸ್ ಬಂದು ನಿಲ್ಲಲು ಒಳಗಿದ್ದವರನ್ನು ಸ್ಟ್ರೆಚರ್ ಮೇಲೆ ಎತ್ತಿಕೊಂಡು ಹೋಗುವಾಗ ಅಕಸ್ಮಾತಾಗಿ ಆ ಕಡೆ ನೋಡಿ ಬೇರೆ ಕಡೆ ನೋಡಿದ ಅಭಿ. ಮತ್ತೆ ಕಣ್ಣುಜ್ಜಿಕೊಂಡು ನೋಡಿದವನಿಗೆ ಆಘಾತವಾಯಿತು. ಸ್ಟ್ರೆಚರ್ ಮೇಲೆ ಪ್ರಾದ್ಯ ಹೆಣದಂತೆ ಮಲಗಿದ್ದಳು. ಅಭಿ, ಎಲ್ಲ ಆಯ್ತು, ನಡಿ ಹೊರಡೋಣ, ನಾನು ಊರಿಗೆ ಬರ್ತೀನಿ ಹೇಳಿದ ರಾಘವ್ ಅಭಿಯ ಭುಜ ಬಳಸಿ ಅವನನ್ನು ಮೊದಲು ಆಂಬ್ಯುಲೆನ್ಸ್ ಮುಂದೆ ಹತ್ತಿಸಿಕೊಂಡು ಅವನು ಹತ್ತಿ ಕೂತ. ಹಿಂತಿರುಗಿ ಒಮ್ಮೆ ನೋಡಿದ ಅಭಿಗೆ ರಾಮಚಂದ್ರರ ಪಾರ್ಥಿವ ಶರೀರ ಹಿಂತಿರುಗಿ ಒಮ್ಮೆ ನೋಡಿದ ಅಭಿಗೆ ರಾಮಚಂದ್ರರ ಪಾರ್ಥಿವ ಶರೀರ ಕಾಣಿಸಲು ಮತ್ತೆ ಕೈ ಮುಷ್ಟಿ ಕಟ್ಟಿ ತಲೆ ಬಗ್ಗಿಸಿ ನಿಟ್ಟುಸಿರು ಹೊರಹಾಕಿದ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.